ಜನಿಸಿ ಬಂದ ಕನ್ನಡ ಕಲಾವಿದರಲ್ಲಿ ಸವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ
ಜಿಲ್ಲೆಯ ಗ್ರಾಮದಲ್ಲಿ
ಪ್ರತಿ ಸಲದಂತೆ ಈ ಸಲವಾದರೂ ಶಿವರಾಯ ದೇವರ ಶ್ರೀ ಶಿವರಾಯ ದೇವರ ಜಾತ್ರೆಯ ನಿಮಿತ್ತವಾಗಿ
ನಿಮಿತ್ತವಾಗಿ
5 ದಿವಸ ಕಾರ್ಯಕ್ರಮ ಸಾಂಗವಾಗಿ ನಡೀತಾ ಇರ್ತಾವ.
ಹೌದು, ನಿಮಗೆಲ್ಲ ಗೊತ್ತದ.
ಇಲ್ಲಿ 15-20 ಜನರ ಸಂಘವನ್ನು ಮಾಡಿಕೊಂಡು 4-5 ವರ್ಷಾದ ಕಾರ್ಯಕ್ರಮಗಳು ಇದೇ ಜಾಗದಲ್ಲಿ ನಡೆಸ್ತಾ ಇದ್ದಾರೆ.
ಹೌದು,
ಅವರು ಯಾರಿಗೇ ಹೊರಗೆ ಪಟ್ಟಿಯನ್ನು ಬೇಡಲಿಕ್ಕೆ ಹೋಗುವುದಿಲ್ಲ.
ನೋಡ್ರಿ,
ಸ್ವತಃ ತಾವೇ ತಮ್ಮ ಪಟ್ಟಿಯನ್ನು ಹಾಕೊಂಡ ಒಂದು ದಿವಸ 2 ದಿವಸ ಕಾರ್ಯಕ್ರಮವನ್ನು ಮಾಡಿ ಆ ಕಾರ್ಯಕ್ರಮವನ್ನು ಮುಗಿಸಿ ಜಾತ್ರೆಯನ್ನು ಮುಗಿಸೇ ತಮ್ಮ ಸ್ವಂತ ಖರ್ಚಿನಿಂದ ಮನೆಗೆ ಹೋಗ್ತಾರೆ.
ಹೌದು, ಆದರೂ ಪಟ್ಟಿ ಬೇಡುವುದಿಲ್ಲ.
ಇದು ಬಹಳ ದೊಡ್ಡ ಮಾತದ. ಯಾಕಂದ್ರೆ ಸ್ವತಃ ಖರ್ಚು ಮಾಡಿ ಇಂಥ ಸತ್ಯ ಕಾರ್ಯದಲ್ಲಿ ಬಂದು ಮಾಡುವುದಂದ್ರೆ ಸಣ್ಣ ಕೆಲಸ ಅಲ್ಲ.
ಹೌದು,
ಅದಕ್ಕೆ ಮೊದಲಿಗೆ ಜಗದ್ಗುರು ರೇವಣ ಸಿದ್ಧನ ಪಾದಪದ್ಮಗಳಿಗೆ ನಮಸ್ಕರಿಸಿ, ರೇವಣ ಸಿದ್ಧನ ಪರಮಶಿಷ್ಯನಾಗಿರತಕ್ಕಂಥ ಬೀರದೇವರಿಗೆ ಹಣಿಮಣಿದು, ಬೀರದೇವರ ಕರಸಂಜಾತರಾಗಿರ್ತಕ್ಕಂಥ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಮೈಮಹಾವಂತ ಮಾಳಿಂಗರಾಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಗ್ರಾಮದ ಜಾಗೃತ ದೇವರಾಗಿರ್ತಕ್ಕಂಥ ಶಿವರಾಯ ದೇವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಗ್ರಾಮದ ಎಲ್ಲ ದೇವರುಗಳಿಗೂ ಅನೇಕ ಅನೇಕ ನಮಸ್ಕಾರಗಳನ್ನು ಸಮರ್ಪಿಸಿ,
ನಮಸ್ಕರಿಸಿ ಹಣಿಮಣಿದು ಗ್ರಾಮದಲ್ಲಿ ಸಲ್ಲಿಸಿ ಸಲ್ಲಿಸಿ ಹೌದು, ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ,
ಸಭಾ ಪಂಡಿತರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಂಗಿ ಬಂದರಿಗೂ ತಾಯಂದಿರಿಗೂ ಸುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಯಾವ ಯಾವ ಭಾಗದಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಮರ್ಪಿಸಿ,
ಹಾ ಎಲ್ಲ ಧರ್ಮದ ಸಮರ್ಪಿಸಿ,
ಹಗಲು ಇರೋದ್ರಿಂದ ಗದ್ದಲಾಗುವುದು ಸಹಜದ.
ಈಗಾಗಲೇ ನಿಮಗೆ ಹೇಳದ.
ಆದರೂ ಸಹಿತ ಮತ್ತು ಊಟ ಮಾಡೋದು ನೀಡ್ರಿ ಹಾಕ್ರಿ ಅನ್ನೋದು ಗದ್ದಲಾಗುವವು.
ಹೌದು, ಆಗುದ.
ಯಾಕಂದ್ರೆ ಅದ್ರಾಗ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಊಟ ಮಾಡಿ ಸಮಾಧಾನ ರೀತಿಯಿಂದ ಕೇಳುವ ಪಕ್ಷ ಇದ್ರೆ ಕೇಳುದು, ಕೇಳಲಿಕ್ಕಂದ್ರೆ ಇಲ್ಲಿ ಬಂದು ಇಂಥ ಸತ್ಯಸಂಗದಲ್ಲಿ ಬಂದು ಇಂಥ ಜಾಗೃತ ದೇವರ ಗುಡಿ ಮುಂದೆ ಬಂದು ನಿಮ್ಮ ಸಂಸಾರ ವ್ಯಾಪವನ್ನು ಮಾಡ್ಕೋತ ಇಲ್ಲೇ ಮಾತಾಡ್ಕೋತ ಕೂತ್ರಿ ಅಂದ್ರೆ ಶಿವರಾಯ ದೇವರು ನಿಮ್ಮ ಸಂಸಾರದ ವ್ಯಾಪವನ್ನು ಎಂದೂ ಬಿಡಿಸುವುದಿಲ್ಲ.
ಹೌದು, ಬಂದು ಕೂತ್ರಿ ಅಂದ್ರ ಹೌದು,
ಇಲ್ಲಿ ಬಂದು ಒಂದೇ ತಾಸು ಕೂಡ್ರಿ, ಎರಡೇ ತಾಸು ಕೂಡ್ರಿ, ಶ್ರದ್ಧಾ ಭಕ್ತಿ ಮನಸ್ಸಿಟ್ಟು ನೀವು ಕೂತ್ರಿ ಅಂದ್ರೆ ದೇವರು ನಿಮ್ಮ ಕಲ್ಯಾಣ ಮಾಡೇ ಮಾಡ್ತಾನೆ, ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾನಂತ ಮಾತ ಸಭಾದ ಕೈ ಎತ್ತಿ ಹೇಳುವುದದ.
ಕೂಡ್ರಿ, ಹೌದು ಹೌದು, ಏನು ಶಾಂತಿಯನ್ನ ಕೂತು ಕೇಳಿದ್ರೆ
ಮತ್ತು ನೀವು ನಿಮ್ಮ ಸಂಸಾರ ಯಾಪವನ್ನು ಇಲ್ಲೇ ಮಾತಾಡ್ಕೋತ ಕೂತ್ರಿ ಅಂದ್ರೆ ಶಿವರಾಯ ದೇವರು ಅದಕ್ಕೂ ಶಿಕ್ಷಾ ಕೊಡವಿದ್ದಾನೆ.
ಹಾವ್. ಅಲ್ಲ, ಸಂಸಾರ ಮಾತಾಡ್ಲಿಕ್ಕೆ ನಡಿಬೇಕು ಹೆಂಗ್ರಿ?
ಹಂಗಲ್ಲದು. ಇಲ್ಲಿ ಬಂದ ಮೇಲೆ ನಾವು ಎಲ್ಲಿ ಬಂದೀವು, ಏನು ಮಾಡ್ಬೇಕಾಗ್ಯದ, ಸಮಯ ಜ್ಞಾನ ಮನುಷ್ಯಾಗಂತಾರೆ ಇದಕ್ಕೆ.
ಏನೋ ಸಮಯ ಜ್ಞಾನ.
ಹಾ, ಇಲ್ಲಿ ನಾವು ಗುಡಿಗೆ ಬಂದೀವು, ಹಾಡ ಕೇಳಲಿಕ್ಕೆ ಬಂದೀವು ಅನ್ನಂಥ ಸಮಯ ಇಟ್ಕೊಳ್ಳೋದದ.
ಹಾವ್.
ಈಗ ಸೋಂಗಿನವ್ರು ಬರ್ತಾರೆ, ಅವ್ರದ್ದು ಒಂದು ಸೇವಾನೇ ಅದ.
ಸೇವಾನ್ಯ
ಸೇವಾ ಅದಂದ್ರೆ ಅವ್ರಿಗೆ ಯಾರಿಗೂ ಬ್ಯಾಡಲಿಕ್ಕೆ ನೀವು ಬರುವುದಿಲ್ಲ.
ಅವರ ಕಾರ್ಯಕ್ರಮ ಆಗಿರ್ಬೇಕಾಗ್ತದೆ.
ಅವ್ರೇನು ರೊಕ್ಕ ತಗೊಂಡು ನಿಮ್ಮ ಕಡೆಯಿಂದ ಸೋಂಗು ಮಾಡ್ಲಿಕ್ಕೆ ಬಂದಿಲ್ಲ.
ಅವರು
ನೀವು ಕೊಟ್ರೆ ತಗೋತಾರ, ಕೊಡ್ಲಿಕ್ಕೆ ಸುಮ್ಮ ಹೋಗ್ತಾರ. ಅವ್ರು
10-20 ರೂಪಾಯಿ ಗೋಳೆ ಮಾಡಿ ನೋಡಿ.
ಏನೇನೇ ಮಾಡಲಿ ಅವ್ರು ಒಟ್ಟಿನ ಮೇಲೆ ಸೇವಾ ಮಾಡ್ತಾರಂದ್ರೆ ಅವ್ರ ಸ್ವಾರ್ಥ ಏನೂ ಇಲ್ಲ.
ಹಾವ್.
ಅದಕ್ಕಾಗಿ ನೀವೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಆ ಸೋಗಿನವರಿಗೆ ನೀವು ಈ ಸದ್ಯ ಬ್ಯಾಡಲಿಕ್ಕೆ ಬರುವುದಿಲ್ಲ.
ಅವ್ರು ಬಂದು ಹೋಗ್ಲಿ.
ಹಾ, ಪ್ರಸಾದ ತಗೊಂಡವ್ರು ಸಮಾಧಾನ ರೀತಿಯಿಂದ ಕೂಡ್ರಿ. ಪ್ರಸಾದ ತಗೊಳಾರ್ದವ್ರು ಮತ್ತೆ ಹೋಗಿ ತಗೋರಿ. ನಿಮಗೆಲ್ಲ ಮುಕ್ತ ದ್ವಾರದ ಪ್ರಸಾದದ ಮಹಿಮಾ.
ಹಾವ್.
ಇವತ್ತಿನ ವಿಷಯ ಏನು ಇಡುದಂದ್ರೆ ಇಲ್ಲಿ ಪ್ರಸಾದ ನಡೆದದ.
ಇಲ್ಲ, ಅವ್ರ ಕಮಿಟಿ ಅವ್ರು ಹೇಳ್ತಿದ್ರು ನೋಡು.
ಯಾರ ಕಮಿಟಿ ಅವ್ರದಾರ? ಯಾರೂ ಇಲ್ಲ ಕಮಿಟಿ ಅವರು.
ಇಲ್ಲ ತುಕ.
ಇವತ್ತಿನ ದಿವಸ ಅನ್ನದಾನ ಶ್ರೇಷ್ಠೋ ಅಥವಾ ವಿದ್ಯಾದಾನ ಶ್ರೇಷ್ಠೋ? ಅನ್ನನೂ ಇಲ್ಲಿ ಊಟ ಮಾಡೋದು ನಡೆದದ, ಮತ್ತು ಇಲ್ಲಿ ವಿದ್ಯಾನೂ ಕಿವಿಯಿಂದ ಕೇಳುವುದದ.
ಹಾವ್. ಹಾವ್.
ಅದಕ್ಕೆ ಅನ್ನದಾನ ಶ್ರೇಷ್ಠ, ವಿದ್ಯಾದಾನ, ಇವೆರಡೂ ವಿಷಯಕ್ಕೆ ಇಡುವುದದ.
ಹೌದು.
ಸಹಕಲಾವಿದರು ಯಾವುದು ಹಿಡ್ಕೊಂಡು ಬಿಡ್ತಾರಲ್ಲ, ಬಿಟ್ಟು ಪಾಲ್ ನಮ್ಮ ಪಕ್ಷಕ್ಕಿರ್ತದ.
ಹೌದು, ಇರ್ತದೆ.
ಅದಕ್ಕಾಗಿ ಅನ್ನ ಮತ್ತು ವಿದ್ಯಾ ಇವು ಎರಡಕ್ಕೂ ಸಂವಾದ ನಡೆಯುತ್ತದ.
ಎರಡೂ ಬೇಕಾಗ್ಯಾವ, ಎರಡೂ ಬೇಕಾಗ್ಯಾವ.
ಎರಡೂ ಬೇಕಾಗ್ಯಾವ. ಅನ್ನನೂ ಬೇಕೇ ಬೇಕು, ವಿದ್ಯಾನೂ ಬೇಕೇ ಬೇಕು ಅನಂಥ ಮಾತನ್ನು ಇವತ್ತಿನ ದಿವಸ ಹೇಳಿ ಈಗ ನೀವೆಲ್ಲರೂ ಸೋಂಗವನ್ನು ನೋಡ್ರಿ.
ಹಾವ್. ಸೋಂಗ್ ಬಂದದ, ನೀವೆಲ್ಲ ನೋಡ್ರಿ.
ನೋಡಿದ ಮೇಲೆ ಮತ್ತೆ ಚಾಲು ಮಾಡ್ಲಿಕ್ಕೆ ಬರ್ತಾರೆ. ಏ ಇವನ ಒಂದು.
ತಾಳಿನ ಸೇವೆ ಮಾಡ್ತಕ್ಕಂಥವ್ರು ತಂದು ಮುಡ್ಸ್ಯಾರ. ಆ ಗುಪ್ತವಾಗಿ 101 ರೂಪಾಯಿ ಕೊಟ್ಟಾರ.
ಹೌದು.
ಪರಮಾತ್ಮ ಅಮೋಘಸಿದ್ಧ ಮಾಧುಲಿಂಗ ಅವರಿಗೂ ಗುಪ್ತವಾಗಿ ಕೊಳ್ಳಂತ ಶಿವರಾಯ ಮುತ್ತನಲ್ಲಿ ಶಿವಪಾರ್ವತಿ ಇರುವರಲ್ಲಿ ಬೇಡಿಕೊಂಡ ಭಕ್ತಿಯಿಂದ ಹಣವನ್ನು ಆಭಾರ ಮನ್ನಿಸ್ತದೆ.
ಹಾ ಹಾ ಹೌದು.
ಹಾಲು ಹಾಲು.